ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Thumbnail ನೋಡ್ತಿದ್ದಂಗೆ ಗೊತ್ತಾಗಿರುತ್ತೆ ಇವತ್ತಿನ ವ್ಲಾಗ್ ಏನು ಅಂತ ಅಂದ್ಬಿಟ್ಟು. ಸೊ ನಾನು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ನಮ್ಮಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಈ ವ್ಲಾಗಲ್ಲಿ ಒಂದು ಚೂರು ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಮಾರ್ನಿಂಗ್ ಎದ್ದಿದ ತಕ್ಷಣ ನಾನು ಬಿಸಿನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಬಿಸಿನೀರೆಲ್ಲ ಕಾಯಿಸ್ಕೊಂಡು ಕುಡಿದ್ಬಿಟ್ಟು ನಮ್ಮ ಅತ್ತೆ ಮಾವಂಗೆ ಮತ್ತು ಪಾಪುಗೆಲ್ಲ ಕಾಫಿ ಮಾಡಿಕೊಡ್ತಾ ಇದ್ದೀನಿ. ಕಾಫಿ ಮಾಡಿಕೊಟ್ಬಿಟ್ಟು ಟಿಫನ್ನಿಗೆ ರೆಡಿ ಮಾಡಬೇಕು. ಇವತ್ತು ರೆಸಿಪಿ ಬಂದುಬಿಟ್ಟು ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಟೊಮೊಟೊ ಗೊಜ್ಜಿಗೆ ಪರೋಟ ತೊಗೊಂಬಂದಿದ್ದೆ. ಸೊ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಆ ಟೊಮೊಟೊ ಗೊಜ್ಜು ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಮಾರ್ನಿಂಗ್ ಅಮ್ಮನ ಮನೆಗೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತಲ್ಲ, ಸೊ ನೈಟೇ ಬಟ್ಟೆ ಎಲ್ಲ ಮಡ್ಚಿಟ್ಬಿಟ್ಟಿದ್ದೆ. ಮಾರ್ನಿಂಗ್ ಎದ್ದಿದ ತಕ್ಷಣ ಟಿಫನ್ ಮಾಡಿ ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದು ಆಫ್ಟರ್ನೂನ್ ನಾನು ಅಮ್ಮನ ಮನೆಗೆ ಹೋಗೋದು. ನನ್ನ ತಮ್ಮ ಬರ್ತಾನೆ ಕರ್ಕೊಂಡು ಹೋಗೋದಕ್ಕೆ. ಇವತ್ತು ನಮ್ಮ ಅಕ್ಕ ಅವ್ರ ಮಗಳಿಗೆ ಮುಡಿ ಕೊಡ್ತಿದ್ದಾರೆ. ಸೊ ಅವರು ಸಾವಂದುರ್ಗಕ್ಕೆ ಬರ್ತಿದ್ದಾರೆ. ಅಲ್ಲಿಂದ ಬಂದು ನನ್ನ ಮತ್ತು ನನ್ನ ಮಗಳನ್ನ ಕರ್ಕೊಂಡು ಹೋಗ್ತಾರೆ. ಸೊ ಅದಕ್ಕೋಸ್ಕರ ಹಾಫ್ ಡೇವರೆಗೂ ಕೆಲಸ ಮಾಡಿಬಿಟ್ಟು ಆಮೇಲೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಇಲ್ಲ ಅಂತಂದರೆ 3 ಡೇಸ್ ಲೀವ್ ಆಗೋಗುತ್ತೆ. ಅದಕ್ಕೋಸ್ಕರ ಇವತ್ತು ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದು ನೆಕ್ಸ್ಟು ನಾನು ಊರಿಗೆ ಹೋಗ್ತಾ ಇರೋದು. ಟೊಮೊಟೊ ಗೊಜ್ಜಿಗೆ 4 ಟೊಮೊಟೊ ಮತ್ತು 2 ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಹೆಚ್ಚಿಟ್ಕೋತೀನಿ ಫಸ್ಟು.
ಅವನೇನ್ ಮಾಡ್ದವ, ಕಾಲ್ ಮೇಲೆ ಕಾಲ್ ಹಾಕೊಂಡು ನಿಮ್ಗೆ ಏನಾಯ್ತು? ಲಗ್ಗಿ ಬಡವೆ ಬೇಡ ಬಿಡು.
ಮಾಡೋದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ಹೆಚ್ಚಿಟ್ಕೊಂಡಿರೋ ಟೊಮೊಟೊ.
ಆ್ಯಂಡ್ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ನಾನು ಇದರಲ್ಲಿ ಕರ್ಬೇವಿನ ಸೊಪ್ಪನ್ನ ಹಾಕಿಲ್ಲ, ಸೊ ಮನೇಲಿ ಇರಲಿಲ್ಲ, ಸೊ ನೀವು ಸ್ಕಿಪ್ ಮಾಡಿಬಿಡಿ, ಅದನ್ನು ಹಾಕೋಬೋದು. ಈಗ ಸಾಸಿವೆ ಹಾಕ್ಕೊಂಡು ಅದು ಚಿಟಪಟ ಅಂದಮೇಲೆ ಅದಕ್ಕೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಗೋಲ್ಡ್ ಕಲರ್ ಫ್ರೈ ಆಗಬೇಕು. ಅದಾದಮೇಲೆ ಅದಕ್ಕೆ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಒಬ್ಬೊಬ್ಬರು ಹಾಕಲ್ಲ, ಒಬ್ಬೊಬ್ಬರು ಹಾಕ್ತಾರೆ. ಸೊ ನಿಮ್ಗೆ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಬೆಳ್ಳುಳ್ಳಿ ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಇದಕ್ಕೆ ಈರುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಬೇಯಬೇಕು, ಅದಾದಮೇಲೆ ಟೊಮೊಟೊ ಹಾಕೋಬೇಕು. ಮುಂಚೆನೇ ಟೊಮೊಟೊ ಹಾಕ್ಬಿಟ್ರೆ ಈರುಳ್ಳಿ ಬೇಯಲ್ಲ. ಸೊ ಅದಕ್ಕೆ ಸ್ವಲ್ಪ ಪುಡಿ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಆಯಿಲ್ ಬಿಡೋವರೆಗೂ ಬೇಯಿಸ್ಕೋಬೇಕು. ಅದ್ರವರೆಗೂ ಯಾವುದೇ ಪುಡಿ ಮತ್ತು ನೀರು ಏನು ಆ್ಯಡ್ ಮಾಡ್ಕೋಬಾರ್ದು. ಆವಾಗಲೇ ಟೊಮೊಟೊ ಗೊಜ್ಜು ಚೆನ್ನಾಗಾಗೋದು. ಮುಂಚೆನೇ ನೀರು ಹಾಕೋಬಿಟ್ರೆ ಗೊಜ್ಜು ಚೆನ್ನಾಗಿ ಆಗೋದಿಲ್ಲ. ಬ್ಯಾಚುಲರ್ಸ್ಗೆ ಇದು ಕ್ವಿಕ್ ರೆಸಿಪಿ ಮಾತ್ರ. ಯಾವಾಗಲೂ ಬೇಗ 5 ನಿಮಿಷದಲ್ಲಿ 10 ನಿಮಿಷದಲ್ಲಿ ಮಾಡ್ಕೊಬಿಡ್ಬೋದು. ಟೊಮೆಟೊ ಬೇಗ ಬೇಯಬೇಕು ಅಂತ ಅಂದ್ಬಿಟ್ಟು ಅದಕ್ಕೆ ಅರಿಶಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅರಿಶಿನ ಮತ್ತು ಉಪ್ಪು ಸೇರಿಸ್ಕೊಂಡ್ರೆ ಬೇಗ ಬೇಯ್ಕೊಳ್ಳುತ್ತೆ. ಉಪ್ಪು ಅರಿಶಿನ ಎಲ್ಲ ಹಾಕಿದ್ಮೇಲೆ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇದು ಚೆನ್ನಾಗಿ ಬೇಯೋದಕ್ಕೆ ಸ್ಲಿಮ್ ಮಾಡಿಬಿಟ್ಟು ಚೆನ್ನಾಗಿ ಬೇಯೋದಕ್ಕೆ ಇಡಬೇಕು. ಈಗ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ಮೆಣಸಿನ್ಕಾಯಿ ಪುಡಿ ಹಾಕ್ಕೋತಾ ಇದ್ದೀನಿ 1 ಸ್ಪೂನು. ಇನ್ನೊಂದು ಸ್ಪೂನು ಗರಂ ಮಸಾಲ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ರೆಸಿಪಿ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಒಂದು ಮರ್ತ್ಬಿಟ್ಟಿದ್ದೆ, ಲಾಸ್ಟಲ್ಲಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಜಾಸ್ತಿ ಕಾಯಿ ತುರಿ ಹಾಕ್ಬಾರ್ದು, ಸ್ವಲ್ಪನೇ ಹಾಕ್ಕೋಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. Recipe ready. Paratha tomato ಗೊಜ್ಜು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ.
ಹಂಗೆ. ಹಾಂ ಹ್ಞೂ ಹೆಂಗೆ? ಹ್ಞೂ ತಿನ್ಬೇಕಂಗೆ. ಯಾರ್ಯಾರು ಕೊಟ್ಟಿದ್ದು ನಿಂಗೆ? ಹ್ಞೂ ನೀನೇ ಕಲ್ತ್ಕೊಂಡ? ಏನದು? ಏನಿದು? ದೋಸೆ ಅಲ್ಲ, ಪರೋಟ. ಹ್ಞೂ ಕಳ್ಳಿ ನೀನು. ಕೊಡು ನಂಗೊಂಚೂರು. ಅಲ್ಲ, ಕದ್ ಮಡಿಕೊಂಡಿದ್ಯಲ್ಲ, ಒಂಚೂರು ಕೊಡು ಅಂದ್ರೆ.
ಕ್ವಿಕ್ಕಾಗಿ ರೆಡಿಯಾಗಿ ಆಫೀಸಿಗೆ ಬಂದಿದ್ದೀನಿ.
ಹಾಫ್ ಡೇ ಕೆಲ್ಸಕ್ಕೆ ಲೀವ್ ಹಾಕ್ಬಿಟ್ಟು ಮನೆಗೆ ಬಂದಿದ್ದೀನಿ. ಈಗ ನನ್ನ ತಮ್ಮ ಬರ್ತಿದ್ದಾನೆ ಕರ್ಕೊಂಡು ಹೋಗೋದಕ್ಕೆ. ಲಗೇಜು ತೊಗೊಂಡು ನಮ್ಮ ಪಾಪನ್ನು ಕರ್ಕೊಂಡು ಹೋಗಬೇಕು. ಆಲ್ರೆಡಿ ಮಮ್ಮಿ ಮತ್ತು ನಮ್ಮ ಅಕ್ಕ ಅಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಅವ್ರ ಜೊತೆ ಜಾಯ್ನ್ ಆಗಿಬಿಟ್ಟು ಊರಿಗೆ ಹೋಗಬೇಕು. ಊರಿಗೆ ಹೋದ್ಮೇಲೆ ಈವ್ನಿಂಗ್ ಮಲೆ ಹಾಕ್ಸ್ಕೊಳ್ಳೋದು. ಸೊ ಹೋಗ್ತಾ ಹೋಗ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Let's go.
ನನ್ನ ತಮ್ಮ ಟಿಟಿನ ಅಲ್ಲೇ ಬಿಟ್ಬಿಟ್ಟು ಬೈಕ್ ತೊಗೊಂಡು ಬಂದಿದ್ದಾನೆ ನಮ್ಮನ್ನ ಕರ್ಕೊಂಡು ಹೋಗೋದಕ್ಕೆ. ಅಮ್ಮ ಟೀ ಮಾಡಿಕೊಟ್ಟಿದ್ರು, ಕುಡಿದ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ.
ಹೇಳಿಲ್ವ ಇನ್ನು?
ಕಾರ್ ಬೇರೆ ತಗೊಂಡೋಗೋಣ, ಕಾರ ಹೋಗೋಣ ಒಂದು ನೀ ಅಂತಿದ್ಲು. ಕಾರು ಇಲ್ಲ, ಕಾರು ಇಲ್ಲ. ಮತ್ತೆ ರುದ್ರಮಣ್ಣಿ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡ್ ಬಂದೆ ಅವತ್ತು ದಿನ. ಇವ್ರಿಗೊಂದು ಕೊಡೋಣ, ಇವ್ರು ಕುಡಿದಳ.
Company duty.
ಎಳ್ನೀರೆಲ್ಲ ಕುಡ್ಕೊಂಡು ಹೊರಟ್ವಿ. ಬೈಕ್ ನಾನೇ ರೈಡ್ ಮಾಡ್ತೀನಿ ಅಂತ ಇಸ್ಕೊಂಡೆ. ಲೈಫಲ್ಲಿ ಫಸ್ಟ್ ಟೈಮು ನಾನು 30 ಕಿಲೋಮೀಟರ್ಸ್ ಗಾಡಿ ಓಡಿಸಿರೋದು. ನನಗೆ ಒಂಥರ ಖುಷಿ ಆಗ್ತಾಯಿತ್ತು.
ಪಾಪ ಗಾಯ ಆಗ್ಬಿಟ್ಟವೆ, ಗಾಯ.
ಅವ್ರದ್ದೆಲ್ಲ ಮಾಡಿದೆ. ವ್ಲಾಗ್ ಮಾಡ್ತಾ ಇದ್ದೆ. ನಮ್ಮ ಅಕ್ಕವ್ರ ಊರು ಇದು. ಊರಿಗೆ ಬಂದಿದ್ದೀನಿ ಅಂತ ಹೇಳು. ಅಲ್ಲಿ ಓದ್ತಿರೋದು ನಮ್ಮ ಬಾವ.
ನಮ್ಮ ಭಾವ ಅಲ್ಲಿ.
ಇಲ್ಲಿ ಬರ್ತಿರೋದು ಅವ್ರ ದೊಡ್ಡಕ್ಕ, ಅವ್ರ ಚಿಕ್ಕಕ್ಕ, ನಮ್ಮಮ್ಮ, ಅವ್ರ ಪಿಳ್ಳೆಗಳು. ಇದು ಗೊತ್ತಲ್ಲ, ಇದು ಈ ಪಿಳ್ಳೆ ಗೊತ್ತು, ಚಿಕ್ಕಕ್ಕನ ಮಗ ಇವರು. ಇದು ನಮ್ಮ ಅಕ್ಕನ ಮಗ. ಇದಕ್ಕೆ ಬೋಡ ಮಾಡ್ಸಿರೋದು. ಅದೇ ನಮ್ಮ ಅಕ್ಕನ ಮಗ ಅಂತ ಹೇಳು ಅಂತ ಹೇಳ್ತಿರೋದು ಅವಳಿಗೆ.
ಆಯಂದಿ ಗಂಗಮ್ಮ, ನಿಮ್ಮಂದ್ ಮಾತಾಡ್ಸ್ತಾನ ನನ್ನ ನೋಡೆ.
ಸಿಗರೇಟ್ ಸುತ್ತೀನಿ ನಾನು ಮಡಿಕೊಂಡೆ.
ನೀನ್ ಇಲ್ಲಿದ್ದೀನಿ, ನಂಗೆ ಕಾಣಿಸ್ಬಿದ್ದಿತ್ತ ಎಲ್ಲ ಅಲ್ಲವ್ರ ಅನ್ಕೊಂಡೆ. ಇವು ಇಲ್ಲ ಏನ್ ಗೊತ್ತಿಲ್ಲ. ಏನ? ತಗೋ ತಿನ್ನು. ಬಂಗಾರಿ.
ನಮ್ಮ ಭಾವ ಇದ್ದಾರಲ್ಲ, ಅವರಪ್ಪ ಅದೇ ಊರಲ್ಲಿ ತೋಟ ಮಾಡಿದರು. ಸೊ ತರಕಾರಿ ಎಲ್ಲ ಬೆಳೆದಿದ್ರು. ತರಕಾರಿ ಎಲ್ಲ ಕಿತ್ಕೊಂಡು ತೋಟ ನೋಡ್ಕೊ ಬರೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಅಲ್ಲಿಗೆ ಹೋಗ್ತಾ ಇದೀವಿ ಇವಾಗ.
ಅಮ್ಮ, ಹುಳ್ಳಿಕಾಯಿ ಕಣಮ್ಮ ಇವು. ಹುಳ್ಳಿಕಾಯಿ, ಹುಳ್ಳಿಕಾಯಿ.
ಎಲ್ಲ ಒಳಗೆ ಹೋಗ್ಬಿಡ್ರಿ ಅಂತ. ಏನ್ ಮಾಡ್ತಾರ ಆ ಕಡೆ ಇದನ್ನ ಬಿಡ್ತೀವಿ.
ಸಂಪಾದನೆ ಮಾಡೋದು ಎಷ್ಟೈತೆ ಗೊತ್ತಾ?
ಅಯ್ಯೋ, ಏನ್.
ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
ದೀಪಕ, ಬೀಳಕ್ ಹೋಯ್ತಾ ಇದೀಯಾ? ಬೇಡ ಕಣೆ, ಈಗ ಒಳ್ಳೆ ಕೆಲಸ ಮಾಡಕ್ ಹೋಗ್ಬೇಡ ನೀನು. ಈಗ ಹೋಗ್ರು ನೀವು. ಓಹೋ, ಒಂದು, ಎರಡು, ಅದೊಂದು, ಮೂರು. ಏಯ್ ಪಾಪ, ಬೀಳ್ತೆ ಕಣೋ. ಬಾರೋ. ದೇವರ ಕೀಳ್ತಾವ್ ದೀಪಕ.
ಕೀಳ್ಬಾರ್ದು ಅದನ್ನ ಪಪ್ಪು.
ಏಯ್, ಇಷ್ಟೇನಾ? ಟೊಮೊಟೊ ಇಲ್ಲೇನೆ ಬೆಳೆಯೋದು. ಇದೆಲ್ಲ ಬಿದ್ದವಲ್ಲ. ಇದು ಅಡಿಕೆ ತೋಟ.
ನಿಧಾನಕ್ಕೆ ಬರ್ರಿ, ಅವ್ನ ಕೈ ಹಿಡ್ಕಳೆ.
ಏ, ಬನ್ರು.
ಏನ?
ಯಾರ್ದು?
ಪಪ್ಪಿ, ಅಲ್ಲಿ ಇಕ್ಕಿರೋದು ಎಳ್ನೀರಾ? ಮುಂದೆ ಅಲ್ಲಿ ಬಿಂಗೆ ಹತ್ರ.
ಹೀರೆಕಾಯಿ.
ನನಗೆ
ಬಾ, ಗೋಬಿ ತಿನ್ನಂ ಬಾ. ಬಾ, ಓಡ್ ಬಾ, ಗೋಬಿ ತಿನ್ನಂ ಬಾ.
ಐಸ್ ಕ್ರೀಮು ಅಂದ್ರೆ ಅಪ್ಪ ಪಂಚಪ್ರಾಣ ಅವಳು.
ನಾವೇ ಇನ್ನ ತಿಂದಿಲ್ಲ.
ಓ ಅಮ್ಮಿ, ಯಾರೋ ನೋಡಿದವ್ರು ಏನಂತ ತೊಳಿಯೇ ಫಸ್ಟ್ ಉಳೆ ತಿನ್ನಕ್ಕೆ ಬಿಟ್ಬಿಡೋಣ.
ಈ ಕರ್ಗೋತಕೊಂಡು ಐಸ್ ಕ್ರೀಮ್ ಇರೋ.
ಇನ್ನ 10 ರೂಪಾಯಿ ಕೊಟ್ಟು ತಗೊಂಡ್ರಾಯ್ತು.
ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಮಾಲೆ ಹಾಕ್ಸ್ಕೊಳ್ಳೋದಕ್ಕೆ ಹೊರಟೆ. ಮಾಲೆ ಎಲ್ಲ ಹಾಕಿಸ್ಕೊಂಡ್ಮೇಲೆ ಪ್ರಸಾದ ಅಲ್ಲೇ ಇತ್ತು. ಸೊ ಪ್ರಸಾದ ತಿನ್ಕೊಂಡು ನಾನು ಆದಮೇಲೆ ಮನೆಗೆ ಬಂದೆ. ನಾವು ಹೋಗೋದು next day. So next day vlog part 2 ಅಂತ ಮಾಡ್ತೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.